ತಮ್ಮಂದು.
ಹೇಳ್ರಿ ಅಜ್ಜ.
ನನ್ನ ಜಾತ್ರೆ
ಹ್ಞೂ ರೀ ಅಜ್ಜ.
ಸನ್ಯಾಕ್ ಬಂದಂಗೆಲ್ಲ ಹೆಚ್ಚಾಕೊಂತ ಹೋಗುದಪ್ಪ ಇದು.
ಆಗತ್ತೆ ಅಜ್ಜ, ವಾತಾವರಣನ ಹಂಗಾಗ್ಬಿಟ್ಟೈತೆ ಅದು ಈಗ. ಆಗಲಿ ಅಜ್ಜ.
ಈ ವರ್ಷ ಮೊಹರಂ
ಹ್ಞೂ ರೀ.
ದೊಡ್ಡ ಪ್ರಮಾಣದಾಗ ಆಗತ್ತೆ.
ಆಗಲಿ ಅಜ್ಜ, ಇನ್ನೂ ಹೆಚ್ಚಾಗಲಿ, ಅವನ ಹೆಸರು ಜಗತ್ತಿನ ತುಂಬ ಹಬ್ಬಲಿ.
ಯಾಕ?
ಹ್ಞೂ.
ಇಡೀ ಭಾರತದೊಳಗೆ ದೊಡ್ಡ ಲಾಲ್ ಸಾಬಲ್ಲಿ ನಾನು ನಂಬಿಟ್ರ.
ಹೌದಜ್ಜ.
ಒಂದೇ ಕಡೆ ಅಲ್ಲ.
ಹ್ಞೂ. ಹೊರದೇಶನ ನಂಬೇಕು, ಹೊರ ದೇಶನ ನಂಬೇಕು.
ಹೊರಗಲ್ ದೇಶಕ್ಕೆ ಹೊಂಟೀನಿ ಹೊರಗ.
ಹಾಂ ಅಜ್ಜ, ಅಲ್ಲಿ ಮಟ್ಟ ನಂಬಿರಲ್ಲ ಅಜ್ಜ.
ಹೊರಗೆ ಕಾಲು ಚಾಚಕತ್ತೀನಪ್ಪ ಈಗ.
ಹ್ಞೂ.
ತಮ್ಮಣ್ಣ.
ಹೇಳ್ರಿ ಅಜ್ಜ.
ಬರ್ತಾರ.
ಹ್ಞೂ.
ಬಂದು
ಹ್ಞೂ.
ನನ್ನ ಬೂದಿ ನಂಬಿ
ಹೌದು.
ನಾ ಹೇಳಿದ ಪ್ರಕಾರ ಯಾರು ನನ್ನ ಲೈನ್ದಾಗ ನಡುತ್ತಾರ, ಯಾರು ನನ್ನ ಬೂದಿ ನಂಬ್ತಾರ, ಅವ್ರಿಗೆ ಪವಿತ್ರ ಆಗ ಮಾಡೋ ಮಠ ನಾ ಬಿಡುದೂ ಇಲ್ಲ.
ಹೌದೌದು ನೋಡ್ರಿ.
ಮತ್ತ
ಹೇಳ್ರಿ.
ಯಾರ್ಯಾರು ಹೆಂಗ ನಂಬುತ್ತಾರ, ಯಾರ್ಯಾರು ಏಟ್ ದುಡುಕಿ ಮಾಡ್ತಾರ, ಹಿಂದ ಅವ್ರ ತಕ್ಕ ಪಗಾರ ಕೊಟ್ಕೊಂತ ಹೊಕ್ಕಿ ನಾನು.
ಹೌದೌದು.
ನನಗೇನಪ್ಪ ದುಡಿಂಬೇಕು,
ಕೊಟ್ಟು ಹೌದು, ದುಡಿತಾರೆ ಅಜ್ಜ, ದುಡಿತಾರ, ಆಶೀರ್ವಾದ.
ದುಡಿಂಬೇಕು, ನಾನು ಬೂದಿ ನಂಬ.
ನಂಬರ್ರಿ, ದುಡ್ಕೊಂತ ಆಶೀರ್ವಾದ ಹೆಚ್ಚಾಗಲಿ.
ವಚನ ಈ ಗದ್ದಿಗೆ ಮ್ಯಾಗ ನಿಂತು ನುಡ್ಸಿದ್ದಂತೂ ವಚನ ಅದ ತಪ್ಪಂಗಿಲ್ಲ.
ತಪ್ಪಲ್ಲ ಅಜ್ಜ.
ಆದ್ರ ಶ್ರಮ ಪಡಿಬೇಕ, ಕಷ್ಟ ಬಿಡ್ಬೇಕು, ದುಡಿಮೆ ಮಾಡ್ಬೇಕ. ಅಂದಾಗ ನಿಮಗ ಪ್ರತಿಫಲ ನೀವು ಹೆಂಗೆ ದುಡ್ಕೊಂತ ಹೋಗ್ತೀರ ಹಂಗೆ ಕೊಟ್ಕೊಂತ ನಾ ಹೋಗೋ ಹಿಂದದೀನಿ.
ನೋಡ್ರಿ, ಬಿತ್ತಿ ಗಂಟೆಕರ ಕಟ್ತಾರ ಅವರು.
ನಂಬ್ರಿ, ನಂಬಿ ಕೆಡಬ್ಯಾಡ್ರಿ.
ಬಿಡ್ರಿ, ಅದೊಂದು ಚಟ ಗಂಡಾಳವ್ರು, ಅದ್ರ ಮೇಲೆ ಭಾಳ ಸಿಟ್ಟವ್ರು.
ಏನಪ್ಪ, ನಾನು ಬಾಂಬೆಲಿಂದ ಹುಟ್ಟಿ ಬರ್ಬೇಕಾದ್ರೆ
ಹ್ಞೂ ರೀ ಅಜ್ಜ.
ನನ್ನ ಏರಿಯಾ ನಾನು ಬಾಂಬೆ ಅದ ಆಟ ಯಾಕ
ಅದು ಹೆಂಗೆ ಬರುತ್ತೆ ಅಜ್ಜ? ಅದಕ್ಕೆ ನಮ್ಮ ಊರ್ದು ಕೊಟ್ಟಿಲ್ಲ ಭಕ್ತರ.
ಇಡೀ ಭಾರತಕ್ಕೆ ಎದಕ್ಕೆ ಇಳಿದು ಬಂದೆಪ್ಪ ನಾನು.
ಐತೆ, ನಿನ್ನ ಆಶೀರ್ವಾದ ಮಾಡ್ಬೇಕು ಅನ್ನೋದೈತೆ.
ಆಗ ಒಂಟಿಗಾಲಿಲಿ ನಿಂತು ಹಿಂದೂ ಮಂದಿಗೆ ಪರಮಾತ್ಮ, ಮುಸ್ಲಿಂ ಮಂದಿಗೆ ಅಲ್ಲ, ಅಲ್ಲಾನ ಆಶೀರ್ವಾದ ತಗೊಂಡು ಪರಮಾತ್ಮನ ಆಶೀರ್ವಾದ ಪಡೆದು ಈ ಭಾರತಕ್ಕೆ ಕಾಲಿಟ್ಟಿನಿ ನಾನು.
ಹ್ಞೂ ರೀ ಅಜ್ಜ.
ಇದರ ಅರ್ಥ ತಿಳ್ಕೊರಿ.
ಹ್ಞೂ ರೀ. ಭಕ್ತರು.
ಮಾತ ಒಡದ್ರು ಆತು ಮುತ್ತು ಶಾಸ್ತ್ರ ಐತಿಲ್ಲದ
ಐತೆ.
ಥರ ನಂಬಿ ದುಡ್ಕೋರಿ, ಪಡ್ಕೋರಿ, ಮಾಡ್ಕೋರಿ.
ನಂಬರ್ ಅಜ್ಜ. ದುಂಬೆ ಎಷ್ಟು ಕೊಡಕತ್ತೈತಿ.
ಈಗ ಬೆಟಗೇರಿಲಿಂದ ಒಂದು ಹುಡುಗ ಬಂದೈತಿ, ಅವಾಗ ಗೌಂಡಿ ಕೆಲಸ ಸೆಂಟ್ರಿಂಗು ಮಾಡ್ತಾನಂತ.
ಹ್ಞೂ.
ಬೆಟಗೇರಿ.
ಯಾರ್ರಿ ಅವರು?
ಬೆಟಗೇರಿ ಬರ್ರಿ, ಮತ್ತೆ ಎದ್ದು ಬರ್ರಿ.
ಮುಂದೆ ಬರ್ರಿ, ಒಬ್ಬರು ಮಾತಾಡ್ರಿ.
ಬರ್ರಿ ಮುಂದೆ. ಮತ್ತೆ.
ಅವಾಗ
ಹ್ಞೂ.
ದಾರಿ ಕೊಡ್ರಿ. ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ.
ಅಲ್ಲೇ.
ಕೆಲಸನ ಬರುವಲ್ಲು ಅಂತಪ್ಪ.
ಹ್ಞೂ.
ಸರಿಯಾಗಿ ಕೆಲಸ ಬರುವಲ್ಲು, ಕೆಲಸ ಬಂದರೂ ಕೂಡ ದುಡಿದು ರೊಕ್ಕ ಬರುವಲ್ಲು.
ಹೌದನ ಅಜ್ಜರ್ ಹೇಳಿದ್ದೆ?
ಹೌದು ರೀ, ಹೌದು ರೀ ಅಜ್ಜಾರ.
ನೋಡಿ ಏನೈತೆ ನೀವು ಹೇಳ್ರಿ ಅಜ್ಜ.
ಗಮನಿಸಿ. ಓ
ಹಾಂ ಅಜ್ಜ.
ಇದು ಮಸ್ಸಿನೊಂದು ದರ್ಗಾ ಹತ್ತು
ಹಾಂ.
ಮಾತಾಡೋ ಅಜ್ಜರ್ ಏನು ಹೇಳ್ತಾರ?
ಆತು ರೀ, ಹ್ಞೂ ರೀ ಅಜ್ಜಾರ.
ಎಲ್ಲ ಥರದಿಂದ ಒಳ್ಳೇದಾಗುವಂಗೆ ನಮ್ಮ ಮಾಡಿ
ಹಾಂ, ಆತು ಅಜ್ಜಾರ, ಬರ್ತೀನಿ.
ಅಜ್ಜರ್ ಏನು ಕೊಟ್ರ ಆಯ್ತು, ಪಾಲನೆ ಮಾಡ್ಬೇಕು.
ಹಾಂ ಅಜ್ಜಾರ. ಆತು ಅಜ್ಜಾರ.
ಹೇಳ್ರಿ ಅಜ್ಜ.
ಸ್ವಲ್ಪ ಕೊಡು.
ಕೊಡ್ರಿ ಪ್ರಸಾದ ಕೊಡ್ರಿ.
ನಡ್ರಿ.
ಕುಂದ್ರು. ಹೇಳ್ರಿ ಅಜ್ಜ.
ಮನೆ
ಹೇಳ್ರಿ ಅಜ್ಜ.
ಈ ಬೆಂಕದ ಕಟ್ಟ್ಯಾರು ರೆಡ್ಡ್ಯಾರು ಮಂದಿ ಬಂದಾರ ಇಬ್ರು ತಂದೆ ಮಗ.
ಬರ್ರಿ ರೆಡ್ಡಾರ ಬೆಂಕಿ
ರೆಡ್ಡರ್ ಯಾರ್ರೀ ಅವರು? ಬೆಂಕದ ಕಟ್ಟೆ.
ಬರ್ರಿ ಮುಂದೆ ಬರ್ರಿ.
ಹಗಲಿ 12 ತಾಸು
ಹ್ಞೂ ಹ್ಞೂ
ಬೆಳತನ
ಹ್ಞೂ
ಬರೇ ಡುರ್ಕಿ ಹೊಡೋದಪ್ಪ.
ಹ್ಞೂ
ಹಾಗೇಲೆ
ಹ್ಞೂ
ಇದ ನಾನು ದರ್ಗಾದಾಗ ಅಜ್ಜನ ಮಕ್ಕಳು ಕುಂತು ಡಿರ್ಕಿ ಹೊಡೋದಕ್ಕ
ಹ್ಞೂ
ಅಜ್ಜ ಹೆದರಾಕತ್ತಿದ್ದ.
ಏನಾಯ್ತು ನೋಡ್ರಿ ಅವ್ರಿಗೆ.
ಅದಕ್ಕೆ
ತೆಗೀರಿ.
ದವಾಖಾನಿ ಎಲ್ಲ ಮುಗ್ದವಂತ.
ಅದು ಮತ್ತೆ ನಿಮ್ಮ ಪಾದಕ್ಕೆ ಬಿದ್ದಾರ ಈಗ.
ಕಮನಿ
ಹೇಳ್ರಿ ಅಜ್ಜ.
ಪ್ರಶ್ನೆ ಕೇಳೋನವ್ರು
ಕೇಳ್ರಿ ಅಜ್ಜಾರ ಏನು ಹೇಳ್ತಾರ ಆ ಪ್ರಶ್ನೆ ಕೇಳ್ರಿ.
ಭಕ್ತರು ಏನ್ ಮಾಡ್ತಾರ, ನಾ ಗದ್ದಿಗೆ ನಾ ಹೇಳಿದ್ದು ಯಾರಿಗ ಏನ್ ಹೇಳಿರ್ತೀನಿ, ನಾ ಗದ್ದಿಗೆ ಬಿಟ್ಟು ಹೇಳಿದ್ದೆ ಅಂತ ಅಜ್ಜಗೆ ಹೋಗಿ ಗಂಟು ಬೀಳ್ತಾರ.
ಏನು ಹೇಳ್ರಿ?
ಮತ್ತ ಆ ಹೊತ್ನ್ಯಾಗ ಅಜ್ಜಗೆ ನಾ ಹೇಳಿದ್ದು ಅವ್ರಿಗೇನು ಗೊತ್ತಿರ್ತದಪ್ಪ
ಹಾಂ, ಲಕ್ಷ್ಯ ಕೊಡ್ರಿ ಈಗ.
ನೋಡ. ರಮಣಿ
ಹೇಳ್ರಿ ಅಜ್ಜ.
ಇದು ಯಾವ ದವಾಖಾನಿಗೂ ಹೋಗುದಲ್ಲ.
ಹೌದಲ್ರಿ ಅಜ್ಜ.
ಅದು ಒಂದ
ಹ್ಞೂ
ಹೆಣ್ಣು ಉರುಳ ಹಾಕ್ಕೊಂಡದ್ದು
ಹ್ಞೂ
ಅದು ಬಂದ
ಹೊರಗೆ ಕರ್ಕೊಂಡವ್ರಿ.
ಹ್ಞೂ
ಇವ್ರ ಮನಿ ಹೊಕ್ಕತಿ.
ಹ್ಞೂ ಹ್ಞೂ ದಡಕನ್ ಬಿಡುತ್ತಾರೆ.
5-6 ತಿಂಗಳಾಗಿಲ್ಲದ
ಭಾಳ ದಿನ ಆಗೈತೆ ನೋಡ್ತಾನೆ.
ಅದು ಭಾಳ ವರ್ಷ ಆಗೈತಿ.
ಹ್ಞೂ ಹೌದಜ್ಜ.
ಇವರಿಗೆ ಕಲ್ಪನಾ ಇಲ್ಲ.
ಈಗ ಕಾಡಾಕತ್ತೈತೆ.
ಈ ಒಂದು ಒಡೆದ ಹೇಳ್ತೀನಿ, ದ್ಯಾಸ ಮಾಡ್ಕೊತೇನೆ, ಹಿಂಗೆ ಹೋಗು ಮುಂದ ಗಿಡಕ್ಕೆ ಊರ್ಲ ಹಾಕೊಂಡದ್ದು ಅದ್ರ ಮುಂದೆ ಹಾದೆ ಹೋಗಿ ನೋಡಿ ನೀನು
ಹೌದನ್ರಿ?
ಹೌದೇನ್ರಿ?
ಸುಮ್ಮನೆ ಇರ್ಬೇಕ, ಕಲ್ಪನಾ ಮಾಡ್ಕೋ.
ನೆನ್ಪು ಮಾಡ್ಕೊಡಿ ನೀವು.
ಆ ಗಿಡಕ್ಕೆ,
ಮಾತಾಡ್ರಿ, ಜಲ್ದಿ ಜಲ್ದಿ ಮಾತಾಡ್ರಿ.
ಅದೇ ಗಿಡಕ್ಕ ಬನ್ನಿ ಗಿಡ ಅದು ಊರ್ಲ್ ಹಾಕೊಂಡದ್ದು ನಿನಗೆ ತೊಡ್ಕೊಂಡು. ಈಗ ನಾನು ದರ್ಗಾ ಹತ್ತೆ ಮಾಡು ಆಶೀರ್ವಾದಕ್ಕಾಗಿ ಓದು ಕಟ್ಕೋರಿ ಆಟ ಹೇಳಿದ್ರು ಅದು ಪರಿಹಾರ ಆಗುದಿಲ್ಲ ರಾಮಣ್ಣಿದೆ.
ಅದಕ್ಕೆ ಏನ ಮಾಡ್ರಿ
ಆ ಮನಿ ಚೌಕಟ್ಟು ಬಿಗಬಂದು ಕಟಬಂದು ಮಾಡ್ಕೋಬೇಕು ಅವ್ರು.
ಅಂದ್ರೆ ಕೇಳ್ತಾರೆ ಅದೆಲ್ಲ.
ಆ ಥರ ಮಾಡ್ಕೊಂತೀವಿ, ಬೂದಿ ನಂಬುತ್ತೀವಿ. ಅಮಾಸಿಗೊಮ್ಮೆ ದರ್ಗಾ ಹತ್ತೀವಿ. ಮೊಹರಂದಾಗ ಕತ್ತಲ್ ರಾತ್ರಿ ದಿವಸ ವಸ್ತಿ ಬಂದ್ರೆ ಅಗ್ನ್ಯಾಗ ಹಾಸಿ ಅದನ್ನು ಸುಟ್ಟು ಕಳಿತೀನಿ, ಆಗ ಹೋಗುತ್ತದ ಚೊಕ್ಕ, ಅಲ್ಲಿ ಮಟ್ಟ ಹೋಗುದಿಲ್ಲ.
ಅಜ್ಜ ಏನು ಹೇಳಿ ಲಕ್ಷ್ಯ ಕೊಟ್ರೆ ಅಷ್ಟು ಪಾಲ್ಯ ಮಾಡಬೇಕು.
ಮಾಡ್ತೀರಾ?
ನೋಡ್ರಿ ಅದನ್ನ
ಏ ಮಗ ಮಾಡೋಲ್ಲ, ಅವ್ರ ತಂದೆ ಕೇಳ, ಅವ್ರ ತಂದೆ ಬೂಟ್ ಕುಂತ ಕುಂತಾರಲ್ಲ, ಆಗುತ್ತೆ ಇಲ್ಲ.
ತಂದೆ ಇಲ್ಲ ಅದಾರ್ರಿ. ಕುಂತ್ರಲ್ರಿ, ಬರ್ಬೇಕ್ರಿ.
ಹೆಸರು ಕೆಡ್ಸಕ್ ಹೋಗ್ಬೇಡ್ರಿ.
ಬರ್ರಿ.
ಬಾ ಮುಂದಕ್ಕೆ ಬಾರು ಮಗನ ಕಳಿಸಿ
ಹಿರಿಯರು ಮನಿ ಚೌಕಟ್ ಮಾಡಿಸ್ಬೇಕ್ರಿ.
ಬರ್ರಿ.
ನೀನು ಹೇಳಿದ್ದೆಲ್ಲ ಮಾಡಿ ಕಲಿಸ್ತೀನಿ ಅದು.
ಕರ್ಕೊಂಡು ಹೋಗ್ರಿ ಅದನ್ನ ಎಂದ ಕರ್ಕೊಂಡು ಹೋಗ್ತೀರಿ, ಕರ್ಕೊಂಡು ಹೋಗಿ ಮನಿ ನಾಳೆ
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಅಮಾವಾಸ್ಯೆ ದಿವಸ
ಹ್ಞೂ.
ಚೌಕಟ್ಟು ಬಿಗಬಂದ್ ಮಾಡಿಸ್ಕೋಬೇಕು.
ಹ್ಞೂ.
ಆಗಬೇಕಾವತ್ತ
ಮಾಡ್ತೀನಿ, ಎಂದು ಬರ್ತೀನಿ ಅಂತ ಅವತ್ತು ಮಾಡ್ತೇನೆ.
ಅವ್ರನ್ನೇನು ಕರ್ಕೊಂಡು ವಿಚಾರ ಮಾಡಿ
ಅಪ್ಪಣೆ ಕೊಟ್ರಿ ಇಲ್ಲ ಅವ್ರು ನಿಮ್ಗೆ
ಆ ಥರ ಮಾಡ್ರಿ.
ಹೇಳ್ತಾರೆ ಅವರು.
ಕರ್ಕೊಂಡು ಹೋಗಕ್ಕ.
ಹ್ಞೂ.
ಮಾಡಿ ಅಮಾವಾಸ್ಯೆಗೊಮ್ಮೆ ತಪ್ಪದ ಹತ್ಬೇಕು.
ಹ್ಞೂ.
ಮೊಹರಂಕ ಕತ್ತಲ ರಾತ್ರಿ ದಿವಸ ವಸ್ತಿ ಬರ್ಬೇಕಲ್ಲಿ.
ಬರ್ತೇನೆ.
ಇದು ನೀವು ಹಂಗಿದ್ರ ಪ್ರಸಾದ ತಗೋರಿ.
ಇಲ್ಲ, ಅದು ನಿಗಿಸ್ತೇನೆ, ಎಲ್ಲ ನಿಗಿಸ್ಕೊಡ್ತೀನಿ ತಗೋ.
ಅವ್ರು ನಿಗಿಸ್ತಾರ, ನೀವು ದುಡ್ಕೋಬೇಕೀಗ.
ನಾನೇ ಬರ್ತೇನೆ ಒಪ್ಕೊಂತೀನಿ.
ಬಾ ಬಾ, ಇಬ್ರು ಬರ್ರಿ, ತಂದೆ ಮಕ್ಕಳು ಕೂಡ ಬರ್ರಿ.
ಇಬ್ಬರು ಬರ್ತೇವೆ ತಗೋರಿ.
ನೀನು ಬರುದು ಹೋಗುದು, ಮಗನು ಬರುದು ಹೋಗುದು ಆಟ ಆಗುದಿಲ್ಲ.
ಹ್ಞೂ.
ಅಂತ ಕೇಳು.
ಅದು ಚೌಕಟ್ಟೈತಿ ಮನಿದ,
ಹ್ಞೂ.
ಹಾಂ, ಖರ್ಚೈತಿ.
ಬಿಗಬಂದೈತಿ,
ಹ್ಞೂ.
ಅದು ಖರ್ಚುನು ಬರ್ತೈತಿ.
ಹಾಂ, ಎಲ್ಲ ಗಟ್ಟಿ ಅಂದ್ರೆ ಮಾಡಿಬಿಡ್ರಿ ಮತ್ತೆ.
ಸ್ವಲ್ಪ
ಕೊಡಪ್ಪ, ಅಲ್ಲಿ ಅಲ್ಲಿ ಯಜಮಾನಿಗೊಂದು ಕೊಡು. ಎಲ್ಲ ಗಟ್ಟಿ ಅದ ರೀ, ಮತ್ತೆ ಮಾಡಿ ಅದೊಂದು ತೊಗೊಂಡ್ಬಿಡ್ರಿ.
ಆರಾಮ್ ಕುತ್ಕೋರಿ.
ಮತ್ತೆ ಅದು ಇಂಕರ್ ಕಂತಿ.
ಅಲ್ಲೇ ಹಿಂದೆ ಹೋಗ್ರಿ, ಮುಂದಕ್ಕೆ ಹೋಗ್ರಿ ನೀವು.
ಕುಂದ್ರಿ, ಹೇಳ್ರಿ ಅಜ್ಜ ಮುಂದೆ.
ಒಬ್ಬ ಹುಬ್ಬಳ್ಳಿ ಅವ ಮೌಲಾವಲಿ ದೇವ್ರು ಕೊಡ್ತಾನ.
ಹುಳಿ ಹುಬ್ಬಳ್ಳಿ.
ನೋಡ್ರಿ. ಬರ್ರಿ.
ಯಾರು ಯಾರು ನೀವ್ರವ್ರ?
ಬರ್ರಿ ಒಳಕ. ಬರ್ತಾರ ಬರ್ತಾರ.
ಹುಬ್ಬಳ್ಳಿ ಅವರ ಹೌದಾ ಅಲ್ಲಿ ಕೇಳ್ರಪ್ಪ.
ಹೌದಲ್ಲ, ಹೆಸರು ಅಂದ್ರೆ ಲಟ್ನ ಹೇಳ್ಬೇಕ್ರಿ. ಇಲ್ಲಿ ನಿಂತು ಬಿಡ್ತೀರ.
ದೇವ್ರ ಹೊರ ನೀವು.
ಸಾಮಾನ್ಯ
ಹೇಳ್ರಿ ಅದು.
ಅವಕ್ಕೆ ಫುಲ್ಲು
ಹ್ಞೂ
ಆ ದೇವ್ರ ಸವಾರಿನೇ ಇಲ್ಲ.
ಹ್ಞೂ
ಸ್ವಲ್ಪ
ಹ್ಞೂ ಚಕ
ಜುಳುಕ್ ಆಯ್ತದಪ್ಪ.
ನೋಡ್ರಿ ನಿಮ್ಗೆ.
ಆ ಬೆಂಕಿಯಾಗ ಹೋಗಿ ನಿಂದ್ರಿಸ್ಗಳಕ ಇವ ಹುಷಾರಕ್ಕನಲ್ಲಿ ಕೇಳ.
ಹೌದನ್ರಿ ಅಜ್ಜಾರು ಹೇಳಿದ ಪ್ರಶ್ನೆ.
ಅಗ್ನ್ಯಾಗ ಹಾದಿರ್ತೇನೆ ರೀ.
ನಿಚ್ಚಳ ಬಿಡ್ತಾರೆ ಅಲ್ಲಿ.
ಹ್ಞೂ, ನೀ
ಹ್ಞೂ, ಹೌದು ನೋಡು, ಇದ್ದಿದ್ದ ನುಡಿಸ್ತಾರ ಅವರು, ಅದಕ್ಕೆ ಒಪ್ಕೋಬೇಕು ನೀವು.
ನಾಳೆ
ಹ್ಞೂ
ಅದಕ್ಕೆ ಅದ ದೇವ್ರು ಮೊದಲ ಒಬ್ಬ ಒಂದು ಕುದುರೆ ಹೊರುವಾಗ
ಹ್ಞೂ ಮಾತಾಡೋ.
ಹ್ಞೂ.
ಯಾವ ಥರ ಪವಾಡ ಇತ್ತಪ್ಪ, ಯಾವ ಥರ ಶಕ್ತಿ ಇತ್ತು, ಇತ್ತೋ ಇಲ್ಲ?
ಇತ್ತು ರೀ.
ಎದ್ದ
ಮತ್ತೆ ಈಗ ಯಾಕೆ ಶಕ್ತಿ ಬರುವಲ್ದು?
ಹಾಂ, ಸ್ವಲ್ಪ ಡ್ರಿಂಕ್ಸ್ ಮಾಡತ್ತೀನಿ, ಬಿಟ್ಬಿಟ್ನಿ ರೀ.
ಅಜ್ಜಾರ ಏನ ಕೇಳ್ತಾರ ನೋಡ್ರಿ,
ಅಜ್ಜಾರ್ ಅಂದ್ರೆ ಕೇಳ್ತಾರೆ.
ಯಾಕೆ ಬರೋಲ್ದು ಈಗ ಶಕ್ತಿ ಅಂತಾರ. ನಡ್ಕೊಂಡು ಕಮ್ಮಾಗಿರ್ಬೇಕು.
ರಮಣರೇ, ನಾಳೆ ಅಮಾಸಿ ಬಾನ
ಹೇಳ್ರಿ ಸರ್. ಹ್ಞೂ ರೀ, ಅಲ್ಲಿ ನಾಳೆ ಅಮಾಸಿ ಬರ್ರಿ,
ಹ್ಞೂ.
ಅಲ್ಲೇ
ಕುದುರೆ ಕೊಡ್ತಾವಲ್ಲಿ
ಪೂರಾ ಸವಾರಿ ಆಗತ್ತಾ ಆಗೋದಿಲ್ಲ,
ಹ್ಞೂ.
ಎಲ್ಲ ಹೇಳ್ತಾರೆ ಅಲ್ಲಿ.
ಯಾಕೆ ಹಿಂಗಾಗೈತೆ ಅನ್ನೋದು ಅಲ್ಲಿ ನಾ ಜಜ್ಮೆಂಟ್ ಕೊಡ್ತೇನೆ.
ಹ್ಞೂ ತಪ್ಪಸ್ಬಾರ್ದು,
ಹ್ಞೂ. ಹೆಬ್ಬಳ್ಳಿ ಬರ್ಬೇಕ್ರಿ. ಹೆಬ್ಬಳ್ಳಿ. ಹ್ಞೂ.
ಅದರ ತಕ್ಕ ನಡ್ಕೋಬೇಕ,
ಹ್ಞೂ.
ದುಡ್ಕೋಬೇಕ, ಪಡ್ಕೋಬೇಕು.
ಆಯ್ತು.
ಸವಾರಿ ಬಗ್ಗೆ ಕುದುರೆ ಬಗ್ಗೆ
ಹ್ಞೂ.
ಒಂದು 60-70 ಕುದುರೆ ಕೂಡ್ತಾವ ನಾಳೆ ಅಮಾಸಿ.
ಭಾಳ ಕೊಡ್ತಾವ ಅವಕ್ಕೆ ಯಾವ ನಂಬರ್.
ಹ್ಞೂ.
ಯಾವ
ಹ್ಞೂ
ಇಂತಲ್ಲಿ ಹೋಗಿದ್ದಪ್ಪ ಏನೂ ಆಗ್ಲಿಲ್ಲ ಅನ್ನೋ ಶಬ್ದ ತರಬಾರ್ದು.
ಎಂದು ಹಂಗಾಗೇ ಇಲ್ಲ ಅಲ್ಲೇ.
ನನ್ನ ಲೈನ್ದಾಗ ನಾ ಏನಂತ ಆಶೀರ್ವಾದ ಮಾಡ್ತೀನಿ ಅದರ ತಕ್ಕ ನಡೀತು.
ಹ್ಞೂ. ಆಯ್ತು.
ಮನಿಗೆ ಆಶೀರ್ವಾದ ಕಾಯ್ಬೋದು
ಹ್ಞೂ.
ಅಜ್ಜಗ ನಾಳೆಗೆರ ಇಲ್ಲ ನಾಡ್ದಗರ ಪ್ರೈವೇಟ್ ಫೋನ್ ಹತ್ತ.
ಹ್ಞೂ. ಹ್ಞೂ.
ಫೋನ್ ಮಾಡಿರಿ, ನಂಬರ್ ತೊಡ್ರಿ ಅಜ್ಜ ಅವ್ರಿಗೆ ಬೇಕು ಕೊಡ್ರಿ.
ಅದು ಒಂದು ಪ್ರಸಾದ ಕೊಡ್
ಹೇಳ್ರಿ ಅಜ್ಜ,
ತಮ್ಮಲ್ಲಿ.
ಹೇಳ್ರಿ ಅಜ್ಜ,
ಕುತ್ಕೋದ
ಇನ್ನೂ ಹೋಗ್ರಿ, ಅಷ್ಟು ಹೋಗ್ರಿ, ಮತ್ತೆ ಬರ್ತಾರೆ ಮತ್ತೆ.
ಹೇಳ್ರಪ್ಪ.
ಈ ಹೊಸಪೇಟೆ ಕಡೆ ಹತ್ರ ಒಬ್ಬ ಒಂದು ಊರಾಗ ಬಂದವನು
ಹೊಸಪೇಟೆ
ಪೇಟೆ ಕಡೆ ಮಗ್ಲಂತ ನೋಡ್ರಿ.
ಬರ್ರಿ ಲಟ್ನ.
ಎಲ್ಲ ಹೋದವು.
ಹ್ಞೂ.